ಹಾಯ್ ಎಲ್ಲರಿಗೂ, ಇವತ್ತು ನಾನು ಸಿಂಪಲ್ ಆಗಿ ಮೊಟ್ಟೆ ರೈಸ್ ಯಾವ ರೀತಿ ಮಾಡೋದು ಅಂತ ಹೇಳಿಕೊಡ್ತಾ ಇದ್ದೀನಿ. ಇದಕ್ಕೆ ಸಾಸ್ ಆಗಲಿ ವಿನೆಗರ್ ಆಗಲಿ ಅದೆಂಥದ್ದು ಬೇಡ, ತುಂಬ ಕಡಿಮೆ ಸಾಮಗ್ರಿಯಿಂದ ಇದನ್ನ ಮಾಡ್ಬೋದು. ಇದನ್ನ ನೀವು ಬೆಳಗಿನ ಬ್ರೇಕ್ಫಾಸ್ಟಿಗಾಗಲಿ ಲಂಚಿಗಾಗಲಿ ಡಿನ್ನರಿಗಾಗಲಿ ಯಾವುದಕ್ಕಾದ್ರೂ ನೀವು ಇದನ್ನ ಯೂಸ್ ಮಾಡ್ಬೋದು. ಹಾಗಾದ್ರೆ ಇದನ್ನ ಯಾವ ರೀತಿ ಮಾಡೋದು ಅಂತ ನೋಡುವ. ಅದಕ್ಕಿಂತ ಮುಂಚೆ ನನ್ನ ರೆಸಿಪೀಸ್ ಎಲ್ಲ ನಿಮ್ಗೆ ಇಷ್ಟ ಆಗ್ತಾ ಇದೆ, ವಿಡಿಯೋಗೊಂದು ಲೈಕ್ ಕೊಡಿ, ಹಾಗೆ ವಿಡಿಯೋನ ಫ್ರೆಂಡ್ಸ್ ಜೊತೆ ಫ್ಯಾಮಿಲಿ ಜೊತೆ ಎಲ್ಲ ಶೇರ್ ಮಾಡಿ. ನೀರು ಬೇಯಿಸ್ಲಿಕ್ಕೆ ಇಡುವ. ಈ ನೀರಿಗೆ ಒಂದು ಚಮಚದಷ್ಟು ಎಣ್ಣೆನ ಹಾಕ್ತಾ ಇದ್ದೀನಿ, ಹಾಗೆ ಸ್ವಲ್ಪ ಉಪ್ಪನ್ನು ಹಾಕ್ತಾ ಇದ್ದೀನಿ. ನೀರು ಒಳ್ಳೆ ಕುದಿ ಬರಲಿ. ಓಕೆ, ನೀರು ಒಳ್ಳೆ ರೀತಿಯಲ್ಲಿ ಕುದೀತಾ ಉಂಟು. ಈಗ ಇದಕ್ಕೆ ನಾನು ಮುನ್ನೂರು ಗ್ರಾಮ್ಸ್ ಅಷ್ಟು ಬಾಸ್ಮತಿ ರೈಸನ್ನು ಹಾಕ್ತಾ ಇದ್ದೀನಿ. ಇದನ್ನ ಅರ್ಧ ಗಂಟೆ ನಾನು ನೆನೆಸಿಟ್ಟಿದ್ದೆ. ಕಪ್ಪಲ್ಲಿ ಹೇಳುವುದಾದ್ರೆ ಒಂದು ಕಾಲು ಕಪ್ಪಷ್ಟು ಬಾಸ್ಮತಿ ರೈಸ್. ವೈಟ್ ರೈಸ್ ಯಾವುದು ಕೂಡ ತಗೊಳ್ಬೋದು ನೀವು. ನಾನು ಮಾತ್ರ ಇವತ್ತು ಬಾಸ್ಮತಿ ರೈಸನ್ನು ಯೂಸ್ ಮಾಡ್ತಾ ಇದ್ದೀನಿ. ಓಕೆ, ರೈಸ್ ಚೆನ್ನಾಗಿ ಬೆಂದಿದೆ. ಇದನ್ನ ಈಗ ತೆಗೆದು ಬಿಡುವ, ಸ್ಟ್ರೈನ್ ಮಾಡಬೇಕು ಇದನ್ನ. ರೈಸ್ ಮೇಲೆ ಸ್ವಲ್ಪ ತಣ್ಣೀರನ್ನು ಹಾಕ್ತಾ ಇದ್ದೀನಿ, ರೈಸ್ ಜಾಸ್ತಿ ಬೆಂದೋಗುದು ಬೇಡ ಅಂತೇಳಿ. ಒಂದು ಟೇಬಲ್ ಚಮಚದಷ್ಟು ಎಣ್ಣೆಯನ್ನು ಹಾಕ್ತಾ ಇದ್ದೀನಿ. ಎರಡು ಮೀಡಿಯಂ ಈರುಳ್ಳಿನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಹಾಕ್ತಾ ಇದ್ದೀನಿ. ಮೂರು ಹಸಿಮೆಣಸಿನಕಾಯನ್ನ ಉದ್ದಕ್ಕೆ ಕಟ್ ಮಾಡಿ ಹಾಕ್ತಾ ಇದ್ದೀನಿ. ಈರುಳ್ಳಿ ಒಳ್ಳೆ ಸಾಫ್ಟ್ ಆಗಲಿ. ಒಂದು ಟೇಬಲ್ ಚಮಚದಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಅನ್ನು ಹಾಕ್ತಾ ಇದ್ದೀನಿ. ಇದರ ಹಸಿ ವಾಸನೆ ಎಲ್ಲ ಹೋಗಬೇಕು, ಅಷ್ಟರ ತನಕ ಇದನ್ನ ಫ್ರೈ ಮಾಡ್ಕೊಳ್ಳಿ. ಈಗ ಇದಕ್ಕೆ ಹಾಕ್ತಾ ಇದ್ದೀನಿ ಎರಡು ಚಮಚದಷ್ಟು ಪೆಪ್ಪರನ್ನ. ಪೆಪ್ಪರನ್ನ ನಾನು ಸ್ವಲ್ಪ ಕ್ರಷ್ ಮಾಡಿ ಹಾಕ್ತಾ ಇದ್ದೀನಿ. ಒಂದು ಚಮಚದಷ್ಟು ಗರಂ ಮಸಾಲ ಪುಡಿ, ಬೇಕಿದ್ರೆ ಮತ್ತೆ ನೋಡ್ಕೊಂಡು ಹಾಕ್ಬೋದು ಜಾಸ್ತಿ. ಚೆನ್ನಾಗಿ ಮಿಕ್ಸ್ ಮಾಡುವ. ನಾನಿವತ್ತು ಸಿಂಪಲ್ ಆಗಿ Egg rice ಮಾಡ್ತಾ ಇದ್ದೀನಿ, ಹಾಗಾಗಿ ಬೇರೆ ಯಾವ ಪುಡಿಯನ್ನು ಕೂಡ ಹಾಕ್ತಾ ಇಲ್ಲ, ಹಾಗೆ ಸಾಸ್ ಎಲ್ಲ ಯಾವುದು ಹಾಕ್ತಾ ಇಲ್ಲ. ಖಾಲಿ ಪೆಪ್ಪರ್ ಪುಡಿ ಮತ್ತೆ ಗರಂ ಮಸಾಲ ಪುಡಿ ಮಾತ್ರ ಹಾಕಿರೋದು. ನೀವು ಬೇಕಿದ್ರೆ ಅಚ್ಕಾರದ ಪುಡಿ, ಅರ್ಶಿನದ ಪುಡಿ, ಕೊತ್ತಂಬರಿ ಪುಡಿ ಎಲ್ಲ ಹಾಕ್ಬೋದು, ಬಟ್ ನಾನಿದು ಸಿಂಪಲ್ ಆಗಿ ಮಾಡ್ತಾ ಇರೋದ್ರಿಂದ ಅದನ್ನೆಲ್ಲ ಹಾಕ್ತಾ ಇಲ್ಲ. ಈಗ ನಾನು ನಾಲ್ಕು ಮೊಟ್ಟೆಯನ್ನ ಬೀಟ್ ಮಾಡಿ ಹಾಕ್ತಾ ಇದ್ದೀನಿ. ನೀವು ಮೊಟ್ಟೆ ಸ್ವಲ್ಪ ಇಷ್ಟಪಡುವುದಾದ್ರೆ ನಾಲ್ಕರಿಂದ ಐದು ಮೊಟ್ಟೆ ಹಾಕೊಳ್ಬೋದು, ಅಥವಾ ಕಡಿಮೆ ಅಂದ್ರೆ ಮೂರು ಮೊಟ್ಟೆ ಹಾಕಿದ್ರೂ ಆಗುತ್ತೆ. ನಾನಿವತ್ತು ನಾಲ್ಕು ಮೊಟ್ಟೆಯನ್ನ ಹಾಕ್ತಾ ಇದ್ದೀನಿ.
ಚೆನ್ನಾಗಿ ಮಿಕ್ಸ್ ಮಾಡುವ. ರುಚಿಗೆ ಎಷ್ಟು ಬೇಕು ನೋಡಿ ಅಷ್ಟು ಉಪ್ಪನ್ನು ಹಾಕಿಕೊಳ್ಳುವ. ರೈಸಿಗೆ ಆಲ್ರೆಡಿ ಉಪ್ಪು ಹಾಕಿದ್ದೇವೆ, ಮೊಟ್ಟೆಗೆ ಸ್ವಲ್ಪ ಉಪ್ಪು ಹಾಕಿದ್ರೆ ಆಯಿತು. ನೋಡಿ, ಮೊಟ್ಟೆ ಒಳ್ಳೆ ರೀತಿಯಲ್ಲಿ ಈಗ ಬೆಂದಿದೆ. ಈಗ ರೈಸನ್ನು ಹಾಕುವ. ರೈಸ್ ಬಿಸಿ ಬಿಸಿ ಹಾಕಬಾರ್ದು, ಸ್ವಲ್ಪ ತಣ್ಣಗೆ ಮಾಡಿ ಹಾಕಿದ್ರೆ ಉತ್ತಮ. ಓಕೆ, ಈಗ ಇದಕ್ಕೆ ಒಂದು ಕಪ್ಪಷ್ಟು ಕೊತ್ತಂಬರಿ ಸೊಪ್ಪನ್ನು ಹಾಕ್ತಾ ಇದ್ದೇನೆ. ಚೆನ್ನಾಗಿ ಇದನ್ನ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಲಿಕ್ಕೆ ನಾನು ಎರಡು ಸ್ಪೂನನ್ನು ಯೂಸ್ ಮಾಡ್ತಾ ಇದ್ದೇನೆ. ಒಳ್ಳೆ ರೀತಿಯಲ್ಲಿ ಈ ಥರ ಮಿಕ್ಸ್ ಮಾಡ್ಬೋದು ನೋಡಿ. ಓಕೆ, ಲಾಸ್ಟಿಗೆ ಈಗ ನಾನು ಇದಕ್ಕೆ ಲೆಮನ್ ಜ್ಯೂಸನ್ನು ಹಾಕ್ತಾ ಇದ್ದೀನಿ. ಇದು ಪ್ಯೂರ್ ಆಗಿ ಆಪ್ಷನಲ್, ನಿಮಗೆ ಬೇಕಿದ್ರೆ ಮಾತ್ರ ಹಾಕಿಕೊಳ್ಳಿ, ನಿಮ್ಗೆ ಇಷ್ಟ ಇದ್ರೆ ಮಾತ್ರ ಹಾಕಿಕೊಳ್ಳಿ. ಓಕೆ, ನಿಮ್ಗೆ ಇಷ್ಟ ಇಲ್ಲ ಅಂದರೆ ಇದನ್ನು ಸ್ಕಿಪ್ ಮಾಡ್ಬೋದು. ರುಚಿಯಾದ Egg rice ರೆಡಿ ಆಗಿದೆ. ಇನ್ನು ಇದನ್ನು ಸರ್ವ್ ಮಾಡುವ. ಘಮ ಘಮ ಅಂತ ಉಂಟು. ಆ ಕೊತ್ತಂಬರಿ ಸೊಪ್ಪಿನ ಘಮ ಅಂತೂ ತುಂಬಾನೇ ಚೆನ್ನಾಗಿ ಬರ್ತಾ ಉಂಟು. ಆಹಾಹಾ, ಇವಾಗಲೇ ಇದನ್ನ ತಿಂದು ಬಿಡುವ ಅಂತ ಆಗುತ್ತೆ. ಓಕೆ, ಈಗ ಟೇಸ್ಟ್ ಮಾಡುವ ಸಮಯ. ಟೇಸ್ಟ್ ಮಾಡಲಿಕ್ಕೆ ಶಿವ ಬಂದಿದ್ದಾನೆ, ಅವನು ಟೇಸ್ಟ್ ಮಾಡಿ ಹೇಳ್ತಾನೆ. ಟೇಸ್ಟ್ ಮಾಡಿ ಹೇಳು. ದೋ ತೀನ್ ಬಾರ್ ಖಾಕೆ ಬತಾओ ಕೈಸಾ ಲಗಾ, ಕೈಸಾ ಹೈ?
बहुत अच्छा है।
ಅಚ್ಚಾ ಹೈ. ಓಕೆ, ಸೂಪರ್ ಹೈ, ಸೂಪರ್ ಹೈ.
हम्म, सुपर।
ಓಕೆ, ತುಂಬಾನೇ ಸುಲಭದ ಮೊಟ್ಟೆ ರೈಸ್ ಯಾವ ರೀತಿ ಮಾಡೋದು ಅಂತ ನೋಡಿದಲ್ಲ, ತುಂಬಾನೇ ಚೆನ್ನಾಗಿ ಬರುತ್ತೆ. ಆ ಕೊತ್ತಂಬರಿ ಸೊಪ್ಪಿನ ಫ್ಲೇವರ್ ಅಂತೂ ತುಂಬಾನೇ ಸಖತ್ತಾಗಿ ಬರುತ್ತೆ. ಅದ್ರ ಮೇಲೆ ಪೆಪ್ಪರನ್ನು ಕ್ರಷ್ ಮಾಡಿ ಹಾಕಬೇಕು. ಪೆಪ್ಪರನ್ನು ನೀವು ಮಾರ್ಕೆಟಿಂದ ಪುಡಿ ಸಿಗುತ್ತಲ್ಲ ಅದನ್ನು ಹಾಕಬೇಡಿ, ನೀವೇ ಮನೆಯಲ್ಲಿ ಕುಟ್ಟಿಕೊಂಡು ಹಾಕಿ, ತುಂಬಾ ರುಚಿಯಾಗಿ ಬರುತ್ತೆ. ಓಕೆ, ಖಂಡಿತವಾಗ್ಲೂ ನಿಮ್ಗೆಲ್ಲರಿಗೂ ಈ ರೆಸಿಪಿ ಇಷ್ಟ ಆಗುತ್ತೆ. ಇನ್ನು ನಾನು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಬಾಯ್.